ಬಂದಿದ್ದೀವೋ ಅಲ್ಲಿಗೇ ಹೋಗಬೇಕು ಕೊನೆಗೊಂದು ದಿನ. ಭೂತಾಯಿಯ ಒಡಲೊಳಗಿಂದ ಬಂದಿದ್ದೇವೆ, ಭೂಮಿಯಿಂದ ಬಂದಿದ್ದೇವೆ, ಮತ್ತೆ ಭೂಮಿಗೆ ಸೇರಬೇಕು. ಅದಕ್ಕಾಗಿ ಕೇಳೋಣ ಆ ತಾಯಿಯ ಸ್ಮರಣೆಯನ್ನು ಮಾಡುವಂತ ಒಂದು ಗೀತೆ. ಯಾಕೆಂದ್ರೆ ದಾನ ಧರ್ಮ ಅಂತಕ್ಕಂಥದ್ದು ಪ್ರತಿ ಮಾನವರ ಕರ್ತವ್ಯ. ಯಾರಾದ್ರೂ ಭಿಕ್ಷುಕರು ಬಂದ್ರೆ ಮನೆ ಬಾಗಿಲಿಗೆ ಬಂದು, "ಅವ್ವಾ, ಒಂದು ತುತ್ತು ಅನ್ನವನ್ನ ನೀಡು ತಾಯಿ" ಅಂತ ಕೇಳಿದ್ರೆ ದಯಮಾಡಿ ಇಲ್ಲ ಅಂತ ಕಳಿಸಬೇಡಿ ಅವರನ್ನ. ಊಟದ ಸಮಯವಾಗಿದ್ರೆ ಅಥವಾ ನಿಮ್ಮ ಮನೇಲಿ ಇದ್ರೆ ಪ್ರೀತಿಯಿಂದ ಅವರಿಗೆ ಅನ್ನವನ್ನ ಬಡಿಸಿ. ಯಾಕೆ ಅಂದ್ರೆ ಆ ಭಿಕ್ಷುಕ ತಿಂತಾನೆ. ದೇವರಿಗೆ ನಾವು ಮೃಷ್ಟಾನ್ನ ಭೋಜನವನ್ನು ಇಟ್ಟರೂ ಕೂಡ ಆ ದೇವರು ತಿನ್ನೋದಿಲ್ಲ. ಸತ್ಯ ಅಲ್ವಾ ಸ್ವಾಮಿ? ದೇವರು ತಿನ್ನೋದಿಲ್ಲ, ಭಿಕ್ಷುಕ ತಿಂತಾನೆ. ಹಸಿವನ್ನ ನೀಗಿಸೋದಕ್ಕೆ ಮನುಷ್ಯತ್ವವನ್ನ ಕೊಟ್ಟಿದ್ದಾನೆ ಮಾನವರಿಗೆ. ನೋಡಿ, ಒಂದು ದೃಷ್ಟಾಂತವನ್ನು ಹೇಳ್ತೇನೆ, ನಿಮ್ಮ ಕಣ್ಣುಗಳಿಂದ ನೀರು ಬರ್ಬೋದು, ತೇವ ಆಗಬಹುದು. ಒಬ್ಬ ಭಿಕ್ಷುಕ ಗಡ್ಡ ಮೀಸೆ ಬಿಟ್ಟುಕೊಂಡು ಯಾವಾಗ್ಲೂ ಹೀಗೆ ಒಂದು ಮನೆ ಸಿಟಿಲಿ ನೋಡಿದ್ರಲ್ಲ, ಭಿಕ್ಷದವ್ರು ಬಂದ್ರೆ ನಾಯಿಗಿಂತ ಕೀಳಾಗಿ ಕಳಿಸ್ಬಿಡ್ತಾರೆ ಪಾಪ. ನಮ್ಮ ಹಳ್ಳಿಲೂ ಎಷ್ಟೋ ಜನ ಪ್ರೀತಿಯಿಂದ ಹಾಕ್ತಾರೆ ಅನ್ನವನ್ನ. ಇನ್ನು ಕೆಲವು ಜನ ಆ ಭಿಕ್ಷುಕರನ್ನ ನಾಯಿಗಿಂತಲೂ ಕೀಳಾಗಿ ಕಳಿಸ್ಬಿಡ್ತಾರೆ, "ಹೇ, ಹೋಗೋ ನನ್ನ ಮಗನೇ" ಅಂತ. ಒಬ್ಬ ಭಿಕ್ಷುಕ ಒಂದು ಮನೆ ಹತ್ರ ದಿನಾ ಬಂದು ನಿಂತ್ಕೊಳ್ಳೋನಂತೆ. ದಿನಾ ಬಂದು, "ಅಮ್ಮ, ಒಂದು ತುತ್ತು ಅನ್ನ ಕೊಡ್ರಮ್ಮ." ಪಕ್ಕದ ಮನೆಗೆ ಹೋಯ್ತಿರ್ಲಿಲ್ಲ ಅವನು. ಅದೇನ್ ಋಣನೋ ಏನೋ, ಆ ಮನೆಗೆ ಬರ್ತಿದ್ದ. ಆ ಮನೆಯವಳು ಯಾರಿಗೂ ಒಂದು ತುತ್ತು ಅನ್ನವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತಿರ್ಲಿಲ್ಲ ಅವಳು. ಅನ್ನ ಅಲ್ಲ, ಒಂದ್ ತೊಟ್ಟು ನೀರ್ನು ಕೊಡ್ತಿರ್ಲಿಲ್ಲ ಆ ಅಮ್ಮ. ಅಂಥ ದುಷ್ಟ ಹೆಂಗಸು. ದಿನಾ ಬರೋನು ಭಿಕ್ಷುಕ, "ಅಮ್ಮ, ಒಂದು ತುತ್ತು ಅನ್ನ ಕೊಡ್ರಮ್ಮ." ಇವಳು ಬೈಯೋದು, ಒಡೆಯೋದು, ಬರ್ಲಲ್ಲಿ ಒಡೆದು ಕಳಿಸ್ಬಿಡುದು. ಒಂದಿನ ಗೇಟಿಗೆ ಬೀಗ ಹಾಕ್ಬಿಟ್ಲು, ಬರೋದೇ ಬೇಡ ಒಳಕ್ಕವನು ಅಂತ. ತಿರ್ಗಾ ಬಂದು, "ಅಮ್ಮ, ಅನ್ನ ಕೊಡಮ್ಮ" ಅಂದ. ದಿನಾ ಬತ್ತಾವನಲ್ಲ ಈ ನನ್ ಮಗ ಅಂತೇಳಿ ಅನ್ನಕ್ಕೆ ವಿಷ ಹಾಕಿ ಕೊಟ್ಬಿಟ್ಲು ಆ ಅಪ್ಪನಿಗೆ. ನೀವಿರೋದ್ಕಿಂತ ಸಾಯೋದ್ ಮೇಲು ಅಂತ. ಆ ಭಿಕ್ಷುಕ ಅದ್ ಏನ್ ಅನ್ಕೊಂಡ ಏನೋ, ಪ್ರೀತಿಯಿಂದ ಅನ್ನವನ್ನ ತಿಂದ್ಬಿಟ್ಟ. ತಿಂದು ಒಂದು ಅರ್ಧ ಗಂಟೆಗೆನೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಒಂದು ಫುಟ್ಪಾತಲ್ಲಿ ಮರದ ನೆರಳಲ್ಲಿ ಪ್ರಾಣವನ್ನ ಬಿಟ್ಬಿಟ್ಟ ಆ ಪುಣ್ಯಾತ್ಮ. ಇವಮ್ಮ ಬೆಳಿಗ್ಗೆ ಹೊತ್ತಿಗೆ ನೋಡಿದ್ಲು, ಆ ವ್ಯಕ್ತಿ ಬರ್ಲಿಲ್ಲ. ಆಗ ಪೊಲೀಸ್ನವರೊಂದು ಅಡ್ವರ್ಟೈಸ್ಮೆಂಟ್ ಕೊಟ್ರು, ಯಾವುದೋ ಒಂದು ಅನಾಥ ಶವ ಬಿದ್ದಿದೆ. ಆ ಯಮ್ಮ ಬಂದು ನೋಡಿದ್ಲು, ಸದ್ಯ ಪೀಡೆ ತೊಲಗೋಯ್ತಲ್ಲ ಬಿಡು ಅಂತ. ಸುಮ್ನೆ ಆಗೋದ್ಲು. ಸ್ವಲ್ಪ ದಿನ ನೋಡಿ, ಕರ್ಮ ಯಾರನ್ನು ಬಿಡೋದಿಲ್ಲ.
ಕೆಲವೇ ಕೆಲವು ದಿನಗಳಲ್ಲಿ ಆ ಯಮ್ಮನಿಗೆ ಲಕ್ವ ಬಡೀತು. ನೋಡಿ, ಮೇಲೊಬ್ಬ ಇದ್ದಾನೆ ಭಗವಂತ, ಅವನು ಸುಮ್ಮನೆ ಬಿಡ್ತಾನ? ಒಬ್ಬ ಮನುಷ್ಯನಿಗೆ ಜೀವ ಕೊಡೋ ಶಕ್ತಿ ಇಲ್ಲ ಅಂದ್ರೆ ಸಾಯಿಸೋ ಶಕ್ತಿ ಎಲ್ಲಿಂದ ಬರ್ಬೇಕು ಸ್ವಾಮಿ? ಲಕ್ವ ಹೊಡಿತು, ಎದ್ದೇಳಲಿಕ್ಕಾಗ್ತಾ ಇಲ್ಲ. ಮನೆಯಲ್ಲಿ ಒಬ್ಬಳೇ ಮಗಳಿದ್ದಾಳೆ. ಮಲಮೂತ್ರ ವಿಸರ್ಜನೆ ಎಲ್ಲ ಒಂದೇ ತಾವು ಮಾಡ್ಕೊತಾ ಇದ್ದಾಳೆ ಆ ತಾಯಿ. ಅವಳ ಮಗಳು ನೋಡು ಗಂಟ ನೋಡಿದ್ಲು, ಇವಳನ್ನ ಎತ್ತಿ ಇಳುಕಿ ಕಸ ಗಿಸ ಎಲ್ಲ ಗೋರಿ ಆ ವಾಸನೆ ತಡ್ಕೊಳಕ್ಕಾಗ್ದೆ ಏನ್ ಮಾಡಿದ್ಲು ಆ ತಾಯಿ. ಒಂದಿನ ಮಗಳು, ಯೋ ನಮ್ಮವ್ವ ಇದ್ರೆಷ್ಟು ಹೋದ್ರೆಷ್ಟು ಅಂತ ಮನ್ಸ ಕಲ್ ಮಾಡ್ಕೊಂಡು ಅಂದೊಳಕ್ಕೆ ವಿಷ ಕಲಸಿ ತಿನ್ನಿಸ್ಬಿಟ್ಲು ಆ ಅಮ್ಮನಿಗೆ. ತಾಯಿ ಸತ್ತೋದ್ಲು. ಇಲ್ಲಿ ಯಾರು ತಪ್ಪು ಅಂತ ನಾವು ಹುಡ್ಕೋದ್ ಬೇಡ, ಆದ್ರೆ ಕರ್ಮ is return ಅಂತಾರೆ ನೋಡಿ. ಮನುಷ್ಯ ಬೇಕಾದ್ರೆ ಮರ್ತಕ ಬಿಡ್ಬೋದು, ಕರ್ಮ ನಮ್ಮನ್ನು ಬಿಡೋದಿಲ್ಲ. ನಾವು ಮಾಡಿದ ಕರ್ಮ ನಾವು ಅನುಭವಿಸ್ಲೇಬೇಕು, ಬೆನ್ನ ಹಿಂದೆ ನಿಂತಿದೆ. ಇದನ್ನು ಯಾವತ್ತು ಯಾರು ಕೂಡ ಮರಿಬೇಡಿ, ಮಕ್ಕಳಿಗೆ ಹೇಳ್ಕೊಡಿ. ಯಾರಿಗಾದ್ರೂ ಕಾಲಲ್ಲಿ ಒದ್ರೆ ಒದಿಸ್ಕೊಂಡೇ ಬದುಕಿ. ಒದಿಸ್ಕೊಂಡವ್ರು ಸುಖವಾಗಿರ್ತಾರೆ, ಒದ್ದವ್ರಿಗೆ ಸ್ವಲ್ಪ ದಿನದಲ್ಲೇ ಕರ್ಮ ತೋರಿಸ್ಬಿಡ್ತದೆ. ಸತ್ಯ ಅಲ್ವಾ ಅಪ್ಪಾಜಿ ಇದು? ಕರ್ಮ ಯಾವತ್ತು ನಮ್ಮ ಬೆನ್ನಿಂದ ಇರ್ತದೆ ಅನ್ನೋದು ನಮ್ಮ ಮರಿಬಾರ್ದು ನಾವು. ಹಾಗೆ ಅಂತ ಹೇಳ್ತಾ, ಭೂಮಿಯ ಋಣವು ತೀರಿದ ಮೇಲೆ ಮಣ್ಣಾಯಿತು ದೇಹ, ಮಣ್ಣಾಯಿತು. ಬರಿದಾದ ದೇಹ ಮರೆಯಾಯಿತಲ್ಲ, ಬೊಮ್ಮಮ್ಮ ಎಂಬ ಹೆಸರು ಕೊನೆಯಾಯಿತಲ್ಲ. ಈ ಬಂಧನ ಆ ದೇವನ ಪಶುವಂತೆ ಬಾಳಲಿ ಎಂದು ಋಣ ತೀರಿತೆ. ಭೂಮಿಯ ಋಣವು ತೀರಿದ ಮೇಲೆ ಮಣ್ಣಾಯಿತು ದೇಹ ಮರೆಯಾಯಿತು. ಭೂಮಿಯ ಋಣವು ತೀರಿದ ಮೇಲೆ ಮಣ್ಣಾಯಿತು ದೇಹ ಮರೆಯಾಯಿತು.
ಬರಿದಾದ ದೇಹ ಮರೆಯಾಯಿತಲ್ಲ, ಬೊಮ್ಮಮ್ಮ ಎಂಬ ಹೆಸರು ಕೊನೆಯಾಯಿತಲ್ಲ. ಬೆತ್ತಲೆ ದೇಹ ಮಣ್ಣಾಯಿತಲ್ಲ, ಅವ್ವ ಎಂಬ ಹೆಸರು ಇಂದಿಗೆ ಕೊನೆಯಾಯಿತಲ್ಲ. ಈ ಬಂಧನ ಆ ದೇವನ, ಈ ಬಂಧನ ಆ ದೇವನ. ಪಶುವಂತೆ ಬಾಳಲಿ ಎಂದು ಋಣ ತೀರಿತೆ, ಪಶುವಂತೆ ಬಾಳಲಿ ಎಂದು ಋಣ ತೀರಿತೆ. ಭೂಮಿಯ ಋಣವು ತೀರಿದ ಮೇಲೆ ಮಣ್ಣಾಯಿತು, ದೇಹ ಮರೆಯಾಯಿತು. ಹುಟ್ಟಿದ ಬಿಟ್ಟೋದೆಯಲ್ಲ, ಕಟ್ಟಿದ ಈ ಮನೆಯ ಬಿಟ್ಟೋದೆಯಲ್ಲ. ಬೊಮ್ಮಮ್ಮನ ಋಣ ತೀರಿತೋ, ಬೊಮ್ಮವ್ವನ ಋಣ ತೀರಿತೋ. ಅವ್ವ ಎಂಬ ಹೆಸರು ಇಂದಿಗೆ ಮರೆಯಾಯಿತು, ನಮ್ಮ ಬೊಮ್ಮವ್ವ ಎಂಬ ಹೆಸರು ಕೊನೆಯಾಯಿತು. ಭೂಮಿಯ ಋಣವು ತೀರಿದ ಮೇಲೆ ಮಣ್ಣಾಯಿತು, ದೇಹ ಮರೆಯಾಯಿತು. ಹೆತ್ತಂತ ಮಕ್ಕಳ ಬಿಟ್ಟೋದಿರಲ್ಲ, ನಿನ್ನ ಪ್ರೀತಿ ಮೊಮ್ಮಕ್ಕಳ ಮರೆತೋದಿರಲ್ಲ. ಹೆತ್ತಂತ ಮಕ್ಕಳ ಬಿಟ್ಟೋದಿರಲ್ಲ, ನಿನ್ನ ಪ್ರೀತಿ ಮೊಮ್ಮಕ್ಕಳ ಮರೆತೋದಿರಲ್ಲ. ಈ ಊರಿನ ಋಣ ತೀರಿತೆ, ಈ ಊರಿನ ಋಣ ತೀರಿತೆ. ಬೊಮ್ಮವ್ವ ಎಂಬ ಹೆಸರು ಕೊನೆಯಾಯಿತು, ಬೊಮ್ಮವ್ವ ಎಂಬ ಹೆಸರು ಕೊನೆಯಾಯಿತು. ಭೂಮಿಯ ಋಣವು ತೀರಿದ ಮೇಲೆ ಮಣ್ಣಾಯಿತು ದೇಹ, ಮರೆಯಾಯಿತು.